समाजेर नायक कारभारी डाये साणे नसाबी असाबी हनुज जो एम एल एम पी माजी हाली ग्राम पंचायती मेंबर्स जिल्हा पंचायती मेंबर्स तालुका पंचायती मेंबर्स इन मार कोटी कोटी वडन जो देखो भाइयों असो ही आपण आंगेर जो पिळगीच व पिळगी आचो करणार मोकोच उरबरले कायमार सारी आपण समाज एम्हाय भाग लिहून स ही काही केवळ पी राजू होराट काव पी राजू केवळ नामवासतेचं बाप घण अंगा कायमार काम करोच पी राजू विए आपण जो ए समाजेर हरेक पक्षपात पक्षपात सोडून कायमार एक जो होराटे आपण बाहेर लागो च आज प्रभू चव्हाण बियावीये प्रभु चव्हाण बियान बार जो पहिला भाज कित ना कामबार राजू बिया प्रभु चव्हाण बिया हनु क एक लोक कायम बार आपण समाजेन कामार धनसहाय्य केलेचं अब्बी कामभार आपण समाज आपण असते काम होट करोच और बदले मुख्यवागी आपण म्हणून हेल्प करून लागोस हेल्प करतो काहीच नाही आपण स्ट्रेंथ द लागोस और बदले आपण समाजाचे से लोक भागले आपण समाजाने जो अन्यायचं वळ मिसला तिथे ओर बदले आपण भागले कामभार आपण सारी जगतेनो उज मार पातचं पलक सुभाष चव्हाण आजे लघु आपण जो जो जागृत केलेचा एक जागृती मॅ कामार घणे लो काम बार जागृत ये कार्यक्रम काही बार मिनियम कतो पाच लाख लोक आवाज और बदले शांती ती काम बार आपण स्ट्राईक करून लागवच कोई काम बार बसेने भाटा मार रो कोम बार धरणी करो कर कोर काही करो कर गुरुदारी करो न रेणू कागत हो मुली मुलीम कॅमेरा और बदले काय बार तमन्जो से काम बार सर्च करते रेच जो सवार काय बार धरणी बाद भी काय बार कोण भाटा मारोच कोण पोलीस पकड गाय जेलेम घालाच लाट ते मी छळा वाळ कोणी कोणी आव और बदले शांत ती गांभार धणी करून प्रार्थना मागूच अब आंग कांबार आपण समाजे मोठे मोठे लोक वाते करत सांगलो सेन जय सेवालाल जय सेवालाल जय सेवालाल सेनी रामनामी सेनी जय सेवालाल तुम्ही नबे मारमच आपले ओळोनी साथी अबे वर्दी काही आई जो कोण आपले समाज इन बंजारा समाज इन घण मोठो अन्याय वीस जना ही अन्याय वीस केन आपण से समाजे वाढ वगट

एक प्रमुख समाज प्रमुख उदान आणि एक, एक सरकार ने काँग्रेस सरकारने यच केली एक सी नुकसान होते आणि स्ट्राईक सोमारगाड साडेदे जगत सर्कल येथील जिल्हा कचेरीवर एक होराट होत जे माता तमसे भागीनो आपण काम कारोबार से रच पंचाय इससे

ಬಜಾರ ಸಮಾಜದ ಯುವಕ ಯುವತಿಯರಿಗೆ ಮಾಜಿ ಹಾಜಿಗಳಿಗೆ ಎಲ್ಲರಿಗೆ ನನ್ನ ನಮಸ್ಕಾರಗಳು ಎಲ್ಲರಿಗೆ ತಿಳಿದ ವಿಷಯ ಒಳ ಮೀಸಲಾತಿ ಬಗ್ಗೆ ನಮಗೆ ಸರ್ಕಾರ ಎಷ್ಟು ಅನ್ಯಾಯ ಮಾಡಿದೆ ಎಂಬುದು ಪ್ರತಿಯೊಬ್ಬ ಸಣ್ಣ ಸಣ್ಣ ಹುಡುಗರ್ಲಿಂತೆ ಎಲ್ಲರಿಗೂ ಗೊತ್ತಿದೆ ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಂಗಿಲ್ಲ ಯಾಕಂದರೆ ಸಾಕಷ್ಟು ಜನರು ಇದ್ರ ಬಗ್ಗೆ ಹೇಳಾರ ನೀವು ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ ನಮ್ಮ ಹಕ್ಕು ನಾವು ಇದ್ದೀವಿ ನಾವು ಸರ್ಕಾರದಿಂದ ಬೇಡ್ತಾ ಇಲ್ಲ ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ ನಮ್ಮ ಹುಡುಗರದು ನಮ್ಮ ಸಮಾಜದ ಮಕ್ಕಳ ಭವಿಷ್ಯದ ಸಲುವಾಗಿ ಉಜ್ಜಲಾಗಬೇಕಂದ್ರೆ ನಾವು ಸರ್ಕಾರ ಮಾಡಿದ ಅನ್ಯಾಯಕ್ಕೆ ಕೈ ಕಟ್ಟಿ ಕುಂತರೆ ಆಗೇಂಗಿಲ್ಲ ಹೋರಾಟ ಪ್ರತಿಭಟನೆ ಮಾಡಬೇಕು ಸರ್ಕಾರಿಗೆ ಎಚ್ಚರಿಕೆಯಾದ ಗಂಟಿ ಕೊಡಬೇಕು ನಾವು ಏನಿದ್ದೀವಿ ಅಂತ ಸಮಾಜದವರು ಅದಕ್ಕೆ ದಿನಾಂಕ ಎಂಟು ನಾಳೆಗೆ ಸೋಮವಾರ ದಿವಸ ಹನ್ನೊಂದು ಗಂಟೆಗೆ ನಮ್ಮ ಜಗತ್ ಸರ್ಕಲ್ನಿಂದ ಡಿ ಸಿ ಆಫೀಸರಿಗೆ ಪ್ರತಿಭಟನೆ ಮೆರವಣಿಗೆ ಇದೆ ಪ್ರತಿಭಟನೆಯಲ್ಲಿ ಎಲ್ಲರೂ ಬರೀಬೇಕು ನಾನು ನಮ್ಮ ಕರ್ನಾಟಕ ಪ್ರದೇಶ ಸಂಘ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ವತಿಯಿಂದ ಎಲ್ಲ ತಾಲೂಕಾದ ಸದಸ್ಯರಿಗೆ ಪದಾಧಿಕಾರಿಗಳಿಗೆ ಕಾರ್ಯಕರ್ತರಿಗೆ ಎಲ್ಲರಿಗೆ ನಾವು ವಿನಂತಿ ಮಾಡೀವಿ ಎಲ್ಲರೂ ಬರಲೇಬೇಕಂತ ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆಯಿಂದ ಹೋರಾಟ ನಡೀತಾನೇ ಇದೆ ಎಲ್ಲ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾನೇ ಇದ್ದಾರೆ ಮತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾಳಿಗೂ ಇಲ್ಲಿ ಬರಬೇಕು ಎಲ್ಲರೂ ಎಲ್ಲ ಸಂಘಟನೆದವರು ಒಂದಾಗಿ ಒಕ್ಕಟ್ಟಾಗಿ ಹೋರಾಟಕ್ಕೆ ಮುಂದಾಗಬೇಕು ಎಲ್ಲರೂ ಬರಬೇಕು ಜಗತ್ ಸರ್ಕಲ್ಲಿಂದ ಡಿ ಸಿ ಆಫೀಸಿಗೆ ಎಲ್ಲರೂ ಹೋರಾಟ ಮಾಡಬೇಕು ನಮ್ಮ ಹಕ್ಕ ನಾವು ಕೇಳಬೇಕು ನಮ್ಮ ಹಕ್ಕ ಪಡೆಯಲೇಬೇಕು ಇಲ್ಲದಿದ್ರೆ ಈ ಸರ್ಕಾರ ನಮ್ಗೆ ಜಂಗಲ್ ರಾಜಿಗೆ ಕಳಿಸ್ತದೆ ಅದೊಂದು ತುಳ್ಕೋರಿ ದಯಮಾಡಿ ಎಲ್ಲರೂ ಬರಬೇಕು ನಮ್ಮ ಹಕ್ಕು ಕೇಳಬೇಕು ಕೊರ್ಚಾ ಕೊರ್ಮ ಭೂವಿ ಲಮಾಣಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಭವಿಷ್ಯಕ್ಕಾಗಿ ನಾವು ಹೋರಾಡ್ತಾ ಇದ್ದೀವಿ ನೀವು ಸಹಕಾರ ನಮ್ಗೆ ಬೇಕೇ ಬೇಕು ನೀವೆಲ್ಲರೂ ಬರಬೇಕು ಈ ಇಲ್ಲಿನೂ ಬರಬೇಕು ಗುಲ್ಬರ್ಗಾದಲ್ಲಿ ಮತ್ತು ಹತ್ತು ತಾರೀಕಿಗೆ ಬೆಂಗಳೂರಿನಲ್ಲಿಯೂ ಇಟ್ ಇಟ್ಟಿದ್ವಿ ಬೆಂಗಳೂರಿನಲ್ಲಿಯೂ ಇದೆ ಇದೇ ಪ್ರತಿಭಟನೆ ಇದೇ ಹೋರಾಟಕ್ಕಾಗಿ ಅದಕ್ಕೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿನೂ ಬರಬೇಕು ತಾರೀಕಿಗೆ ಅಂತ ನಾನು ಕಳಕಳಿ ಅಂತ ನಿಮಗೆ ಸಲ ಮತ್ತೊಮ್ಮೆ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ನಮ್ಮ ಹಕ್ಕಿದೆ ನಾವು ಕೇಳಲೇಬೇಕು ನಾವು ಭಿಕ್ಷೆ ಬಿಡ್ತಾ ಇಲ್ಲ ಸರ್ಕಾರಿಗೆ ನಮ್ಮ ಹಕ್ಕ ಕೇಳ್ತಾ ಇದ್ದೀವಿ ಅದಕ್ಕೆ ಹೋರಾಟ ಮಾಡಬೇಕು ಹೋರಾಟಕ್ಕೆ ಮುಂದಾಗಬೇಕು ಅಂತ ತಮ್ಮೆಲ್ಲರಿಗೆ ನನ್ನ ಕಳಕಳಿಗೆ ವಿನಂತಿ ನಾನು ಬಿ ವಿ ನಾಯಕ್ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷ ಧನ್ಯವಾದಗಳು ಜೈ ಸವರಾಲ್ ಜೈ ಭೀಮ್

ರಾಜ್ಯದ ಸೆಜ್ ಬಂಜಾರ ಭೋವಿ ಕೊರ್ಮಾ ಕೊರ್ಚ ಸಮುದಾಯದ ಸೇ ಮುಖಂಡರು ಯುವಕರು ವಿದ್ಯಾರ್ಥಿಗಳು ಸಾಮಾಜಿಕ ಸೇವಕರು ರಾಜಕೀಯ ಧೋರಣರು ತಮ್ಮ ಸೇಬಿ ಬೆಳನ ಈ ಹೋರಾಟ ಯಶಸ್ವಿ ಲಕ್ಷ ಲಕ್ಷ ಜನಸಂಖ್ಯೆ ಮ ಈ ಹೋರಾಟ ಭಾಗವಹಿಸೋಕ್ಕೆ ತಗೊಳ್ಳೋಣ ಮರಡಿ ನವನ್ಕರ ಜೈ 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 ನಮ್ಮ ಹಿರಿಯರು ಆತ್ಮೀಯರು ಜಿಲ್ಲಾ ನಾಯಕರಾದಂತಹ ಚಂದ್ರ ಇನ್ನ ನಾವು ಹೇಳ್ಬೇಕಂಬದೇನಿಲ್ಲ ನಾವು ನಂಬಲ್ಲಿ ಏನಂತಂದ್ರೆ ಒಗ್ಗಟ್ಟಿಂದ ಏನಂತಂದ್ರೆ ಕೊರತೆ ಇಲ್ಲಿಗೆ ನಮ್ಗೆ ಕಾಣ್ತದ್ ಮೊದಲು ನಾವು ನಾವ್ ಎಲ್ಲರೂ ನಾಲ್ಕು ಜನ ಒಗ್ಗಟ್ಟಾದ್ರೆ ಬೆಕ್ಕದಾಗ್ತದ ಅದಕ್ಕಾಗಿ ಇವತ್ತು ನಾವು ಹೆಚ್ಚಿಗೆ ಮಾತಾಡಿದಾಗ ಏನಂತಂದ್ರೆ ಲಾಭ ಇಲ್ಲ ಅವ್ರು ಆಲ್ರೆಡಿ ಏನಂತಂದ್ರೆ ನಮ್ಗೆ ಅರ್ವತ್ ಮೂರು ಸೇರಿಸಿ ಪರಿಸರ ಮಾಡ್ಯಾರ ಅದಕ್ಕಾಗಿ ಮುಂದಿನ ಬರೋ ದಿನಗಳಿಗೆ ಏನಂತಂದ್ರೆ ನಾವು ಕಾಯ್ಬೇಕಿತ್ತು ೇನು ಇದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿರೋಂತಂದ್ರೆ ನಮಗೆ ನಾಲ್ಕು ಜಾತಿ ಕಡೆಕ್ಟ್ ಮಾಡಿರೋಂಥದ್ರೆ ಇದಕ್ಕೆ ಗೌರವ ಕೊಡ್ತಾರ ಇಲ್ಲ ಗೌರವ ಕೊಟ್ಟಿಲ್ಲ ಅಂತಂದ್ರೆ ನಾಳೆಗೆ ಏನಂತಂದ್ರೆ ಎಂಟನೇ ತಾರೀಕು ಸುಬ್ಬಾಗ ಏನಂತಂದ್ರೆ ಹೋರಾಟ ಅದ ಮತ್ತೇನಂತಂದ್ರೆ ಹತ್ತನೇ ತಾರೀಕು ಬೆಂಗಳೂರದಾಗ ಏನಂತಂದ್ರೆ ಅಮೃತ ಹೋರಾಟ ಅದ ಆ ಹೋರಾಟದ ಮುಖಾಂತರ ಏನಂತಂದ್ರೆ ಸರ್ಕಾರಿಗೆ ಏನಂತಂದ್ರೆ ಒಳ್ಳೆಯವರಂತಂದ್ರೆ ಒಂದು ಅವ್ರಿಗೆ ಗೊತ್ತದ ಒಂದಾದಂತಂದ್ರೆ ಏನಾದರೂ ಪ್ರಾಬ್ಲಮ್ ಆಗಿಲ್ಲ ಒಂದಾದ್ರೆ ಇವತ್ತು ಏನಂತಂದ್ರೆ ಕಾಂಗ್ರೆಸ್ ಸರ್ಕಾರ ಅತ್ಯುತ್ತೆ ನಾವೆಲ್ಲರೂ ಒಂದಾದ್ರವ ಅವಾಗ ಏನಂತಂದ್ರ ಅದ್ ಕೆಳಕಿದ ಕೆಳಿಕೆ ಏನಂತಂದ್ರ ಆರ್ ಪರ್ಸೆಂಟ್ ಐದು ಪರ್ಸೆಂಟ್ ಆ ಪರ್ಸೆಂಟ್ ಈ ಪರ್ಸೆಂಟ್ ಅಂತ ಅವತ್ತು ಇವತ್ತು ಸರ್ಕಾರ ಕಳ್ಕೊಳ್ತೀವಿ ಬಿಜೆಪಿ ಇವತ್ತು ಬಿಜೆಪಿ ಕಳ್ಕೊಂಡು ನಾವು ಏನಂತಂದ್ರೆ ಎಲ್ಲಾ ಒಂದು ನಮಗ ತೆಲದೆ ನಾವು ಏನು ಮಾಡ್ತೇವ ಇವತ್ತು ನಮ್ಗೆ ಹುಳು ತರಿಸಿದ್ರಮ್ಮ ಅಂತ ಹೇಳಿ ತಾಂಡ್ ಬಚಾವ್ ಬಿಜೆಪಿ ಬಟಾವ್ ಅಂತ ಹೇಳಿಕ ಘೋಷಣೆ ಮಾಡ್ಕೊಂಡು ಎಲ್ಲ ಕಡೆ ತಿರುಗಾಡಿ ಎಲ್ಲಾ ನಾವು ಮಾಡಿ ಇವತ್ತೇನಂತಂದ್ರ ಏನ್ ಸರ್ಕಾರ ಅಧಿಕಾರಕ್ಕೆ ಬಂದದ್ದು ಅದು ಪರಿಣಾಮ ಮಾತ್ರ ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚರ ಗಟ್ಟೆ ಕೊಡೋದು ಒಂದೇ ನಾಳೆಗೆ ಈ ಬಡ ಕುಟುಂಬಗಳಿಗೆ ಏನಂದ್ರೆ ಅನ್ಯಾಯ ಆದ್ರ ಸರ್ಕಾರಕ್ಕೂ ಅನ್ಯಾಯ ಆಗ್ತದೆ ಅಂತ ಹೇಳಿ ಈ ಸಭೆಯ ಮುಖಾಂತರ ನಾವು ಹೇಳ್ತೇವೆ ಜೈ ಸೇನ್ ಜಯ ಶಿವಲಾಲ್ ಆಜ್ ಗುಲ್ಮಟ್ಕಲ್ ಮತಕ್ಷೇತ್ರ ಸೇ ತಾಂಡ ನಾಯಕ್ ಡಾವ್ ಕಾರಭಾರಿ ಗ್ರಾಮ ಪಂಚಾಯಿತಿ ಮೆಂಬರ್ ಸೇ ರಾಜಕೀಯ ನೇತಾ ಮತ್ತು ಯುವ ಮಿತ್ರ ಸೇನ್ ಹಾಥೋಡಿ ವಿನಂತಿ ಕೂಡ ಅಪನ್ ಏ सदाशिव आयोग ने जियार के प्रेम ले जालो सु आपणे होल मिसलती ना जियार के वे काल तारण से नायक डाव कारबारी भरन सो विच्छाती सो तमा आपने आपने सोतार पिसा लेलेन सोतार बाटी भानलेन नौ तारखेर सांझ बेंगलोर चलो कार्यक्रम वो प्रेरणा पार्के जाताणी आपणे से ताने ये होर टन रिशेस्वी करनो काई बाग तो आपने कुणसी सब्सिडी लेणु होतो आपणे न कम अन्याय करना के जी सरकार जे रो सु सरकार र विरोध धिक्कारा करताने आपण खूब वात घोसणी खूब ताने दस तारीखर दाड पीडम पार्कर ना गया छे से वेताणी न सारी कर्नाटके र समाज वाला आरिया ओर सात आपण घुरमटकाल तांडे भी नायक डाव कार भारी कतरा तांडो छे से वालताणे ज्यादा ती ज्यादा ये कार्यक्रम मा जाणो करता हम घुरमट से तांडे वाला के हम ए तालुक्या समिती उडी थी सेन हम हाथ विनंती करे छ हमारी वात अत विराम करे जय सार